ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬ್ಯಾಕೋಡ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ಎರಡರಲ್ಲಿ ಕಾರ್ಯಕರ್ತೆ ಶೇಖವ್ವ ಸಂಗಪ್ಪ ಹಂದ್ರಾಳ್ ಅವರ ಅಂಗನವಾಡಿಯ ಕಳ್ಳಾಟ ಬಯಲಾಗಿದೆ. ಅಂಗನವಾಡಿಗೆ ಬಂದಿರುವಂತಹ ರೇಷನ್ ಮಕ್ಕಳಿಗೆ ನೀಡದೆ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಮನೆಯಲ್ಲಿ ರೇಷನ್ ಇರುತ್ತದೆ, ಈ ರೇಷನ್ ಅಂಗನವಾಡಿಯಲ್ಲಿ ಇರಬೇಕಾಗಿತ್ತು, ನಿಮ್ಮ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಪ್ರಶ್ನೆ ಮಾಡಿದಾಗ ಕಳ್ಳತನ ಮಾಡಿದರೂ ನಮ್ಮೇಲಿನ ಅಧಿಕಾರಿಗಳು ಕೇಳೋದಿಲ್ಲ, ನೀವ್ಯಾರು ಕೇಳೋಕೆ ಅಂತ ಸಾರ್ವಜನಿಕರಿಗೆ ಆವಾಜ್ ಹಾಕಿದ್ದಾಳೆ. ನಮಗೆ ರೇಷನ್ ಹೆಚ್ಚಿಗೆ ಕೊಟ್ಟಿರ್ತಾರೆ, ಅದಕ್ಕೆ ನಾವು ನಮ್ಮ ಮನೆಗೆ ತೆಗೆದುಕೊಂಡು ಬಂದಿರ್ತೇನೆ ಅಂತ ಕಳ್ಳತನ ಮಾಡಿ ಉಡಾಫೆ ಉತ್ತರವನ್ನು ಕೊಡ್ತಿದ್ದಾಳೆ ಈ ಅಂಗನವಾಡಿ ಕಾರ್ಯಕರ್ತೆ. ಒಂದು ಪುಷ್ಟಿ ಇಪ್ಪತ್ತು ಕೆ ಜಿ, ಮಿಲೆಟ್ ಲಡ್ಡು ಐದು ಕೆ ಜಿ, ಅಕ್ಕಿ ಇಪ್ಪತ್ತು ಕೆ ಜಿ ಇವನ್ನೆಲ್ಲ ನಾನು ಒಬ್ಬಳೇ ಇರ್ತೇನೆ, ಅದಕ್ಕೆ ಇವನ್ನೆಲ್ಲ ಮನೆಗೆ ತಗೊಂಡು ಹೋಗಿ ಮನೆಯಲ್ಲಿಟ್ಟು ಮಾರ್ತೇನೆ ಅಂತ ಒಂದು ರಾಜಾರೋಷವಾಗಿ ಹೇಳಿದ್ದಾರೆ. ಇವರು ಮನೆಯಲ್ಲಿ ಪುಷ್ಟಿ ಆಹಾರ ಸಿಕ್ಕಿದೆ, ಅಂಗನವಾಡಿ ಕಾರ್ಯಕರ್ತೆ ಮನೆಯಲ್ಲಿ ಇರುತ್ತದೆ ಅಂದರೆ ಮಕ್ಕಳಿಗೆ ಮೋಸ ಮಾಡಿ ಆಹಾರವನ್ನು ಕಳ್ಳತನ ಮಾಡಿ ಮನೆಯಲ್ಲಿ ಇಟ್ಟುಕೊಂಡಿದ್ದಾಳೆ ಅನ್ನುವಂಥ ಆರೋಪವನ್ನು ಅಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ಒಂದು ಅಂಗನವಾಡಿ ಕಾರ್ಯಕರ್ತೆ ಶೇಖವ್ವ ಸಂಗಪ್ಪ ಹಂದ್ರಾಳ್ ಈತಳು ಒಂದು ಅಂಗನವಾಡಿ ಕೇಂದ್ರದ ಆಹಾರವನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗಿರುವಂತಹ ಮಹಿಳೆಯಾಗಿದ್ದಾಳೆ. ಇವಳನ್ನು ತಕ್ಷಣವೇ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಯಿಂದ ಅಮಾನತುಗೊಳಿಸಿ ಆದೇಶ ಹೊರಡಿಸಬೇಕು ಅಂತ ಅಲ್ಲಿನ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಈ ಕೇಂದ್ರದ ಮೇಲಿನ ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಶಿಲ್ಪಾ ಹಿರೇಮಠ್, ಸೂಪರ್ವೈಸರ್ ಶೋಭಾ ಚಳಗಿ ಮತ್ತು ಎಸ್ ಡಿ ಪಿ ಬಸವರಾಜ್ ನಿಲುವಲ್ ಅವರ ಒಂದು ಕೃಪಾ ಕಟಾಕ್ಷ ಇದೆಯಾ ಎನ್ನುವಂತಹ ಪ್ರಶ್ನೆ ಕೂಡ ಈಗ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಬ್ಯಾಕೋಡ್ ಅಂಗನವಾಡಿ ಕಾರ್ಯಕರ್ತೆ ಶೇಖವ್ವ ಸಂಗಪ್ಪ ಹಂದ್ರಾಳ್ ಇವರನ್ನು ತಕ್ಷಣವೇ ಅಮಾನತುಗೊಳಿಸಬೇಕು ಅಂತ ಅಲ್ಲಿನ ಸ್ಥಳೀಯರು ಒತ್ತಾಯಿಸಿದ್ದಾರೆ. ವರದಿ ವರದಿ ಶಿವಪುತ್ರ ವಡ್ಡರ, ಬಸವನ ಬಾಗೇವಾಡಿ.
ಚೇಸಿ ಬೀಳಾಕತ್ತಾವ ಅಂತೇಳಿ ಈಗ ಮನಿಗೆ ಒಯ್ಯಿ ನೋಡಿ, ಯಾರು ಬಂದವ್ರು ಬೈದಾರ ಇವನ್ನ ಅಂತೇಳಿ ಹಿಂಗೆ ಚೀಲಿನ ಹಾಕೊಂಡು ಬಂದೇವಿ.
ಅವು ತೆಗೀರಿ, ಹೊಸು ಎಸ್ ಎಸ್ ಅದ ಹೊಸು ತೆಗೀರಿ ಅವು.
ಏನು ಹಿಟ್ಟಿನ ಪ್ಯಾಕೆಟ್ ಅಂತ ಮಾಡ್ತೇನೆ, ಹಿಟ್ಟಿನ ಪ್ಯಾಕೆಟ್ ಅದ ನಾವು.
ಅವು ಚಿತ್ರ ಅದು ಬರೆದು ಈ ಕಡೆ ಹೊಳ್ಸಿಲ್ರಿ, ಹೊಳಸ್ರಿ.
ಈಗ ಪ್ಯಾಕಿಂಗ್ ನೋಡಿದ್ವು, ಇನ್ನು ಹುಳ ಆತಾವ ಅಂತೇಳಿ ತಂದೀವಿ ಮನಿಗೆ.
ಹ್ಞೂ ರೀ.
ಅಲ್ಲಿ ಇಟ್ರೆ ಮೊನ್ನೆ ಲೋಕಾಯುಕ್ತರು ಬಂದ ನೋಡಿದ್ರೆ ನಮ್ಮ ಬೈತಿದ್ರಿಲ್ಲ, ಹಂಗತೆ ಕೇಸಿ ತೊಗೊಂಡು ಬಂದಿದ್ದಿಲ್ಲ.
ಅವು ತೆಗೀರಿ ಅವು ಎಲ್ಲ.
ಏನು
ಅದು ತೆಗ್ದು ಈ ಕಡೆ ತೊಗೊಂಬರ್ರಿ ಬೇಗ. ಅಕ್ಕೋರ ಒಂದು ಎರಡೇ ನಿಮಿಷ ರೀ, ಸ್ವಲ್ಪ ಎರಡೇ ನಿಮಿಷ ಹಂಗೆ ತೋರಿ. ಇವು ಎದಕ್ಕೆ ತಂದಿರಿ ಇವರು? ಇವು ಎದಕ್ಕೆ ತಂದಿರಿ?
ಈಗ ಆಸ್ಪತ್ರೆಗೆ ಹುಳ ಆಗ್ಯಾವ ಅದ್ರಾಗ. ಮತ್ತು
ನೀವು ಅಲ್ಲೇ ನಿಂತು ಮಾತಾಡ್ರಿ, ನಮ್ಮ ಬದಿಗಿಲ್ಲ, ಅಲ್ಲೇ ಹೋಗ್ರಿ.
ಈಗ ಮೊನ್ನೆ ಲೋಕಾಯುಕ್ತರು ಬಂದಿದ್ರು.
ಅಲ್ಲಿ ಹೋರಿ, ನೀವು ಅಲ್ಲಿ ಹೋರಿ ಅಂತ ಹೇಳಕತ್ತೀನಲ್ರಿ ನಿಮ್ಗೆ. ಹಾಂ ಹೇಳ್ರಿ.
ಈಗ ಆಳಕತ್ತಿದ್ವು. ಮತ್ತು ಅವ್ರು ಬಂದು ನೋಡಿದ್ರಂದ್ರೆ ಬೈದಾರ್ದು ಇದು ಸ್ಟಾಕ್ ಉಳೀತು.
ಹಾಂ ರೀ.
ಉಳಿತಿಲ್ಲ, ಉಳ್ದಿತ್ತು. ಮತ್ತು ಇನ್ನು ಕೆಡ್ಸಿದ್ ಇಟ್ರೆ ಮತ್ತೆ ಎಲ್ಲರಿಗೂ ಪೆಟ್ಟು ಬೀಳ್ತದ. ನಾವರ ಒಯ್ದ್ರೆ ಚಲೋ ಇದ್ರೆ ತಿಂದ್ರೆ ಇಲ್ಲಿ ಕಡೆ ಚೆಲ್ಲಿರ್ತದ ತಂದಿದ್ದು ಕರೆ.
ಹ್ಞೂ, ಸಾಲಿದಿಂದ ಈ ಕಡೆ ಮಾಲ್ ತರಕ್ಕೆ ಯಾರು ಕೊಟ್ರು ನಿಮ್ಗೆ? ಅಲೋ ಯಾರು ಕೊಟ್ರು ನಿಮ್ಗೆ? ಯಾರು ಸೂಪರ್ವೈಸರ್ ಯಾರು ಯಾರು ಹೇಳ್ಯಾರ?
ಯಾರೂ ಇಲ್ಲಪ್ಪ, ಯಾರೂ ಇಲ್ಲ.
ಮತ್ತು ಯಾಕೆ ತಂದ್ರಿ ಗೌರ್ಮೆಂಟ್ ಮಾಲ್ ಈ ಕಡೆ?
ನಾವು ಅಲ್ಲಿ ಹೊಲಸು ಮಾಡುವರೆಲ್ಲ ಹಸು ಮಾಡಿದ್ವಲ್ಲ, ನಾವು ಅಲ್ಲಿ ಏನು ಚೊಕ್ ಮಾಡಿ ಏನು ಇಡಬೇಕು, ಅವ್ರು ಬಂದ ಹೊತ್ನ್ಯಾಗ ಏನೂ ಇಡಬಾರ್ದು ಅಂತ ಇಂಥ ಹೊಲಸು ಮಾಡ ಏನು ಹುಳ ಪಳ ಆಗಿದ್ರೆ ಕಡೆ ಒಯ್ದು ಚೆಲ್ರಿ ಅಂದ್ರು.
ಹ್ಞೂ ರೀ. ಹ್ಞೂ ರೀ.
ಚೆಲ್ರಿ ಅನ್ನೋಣ ನಾವೇನು ಮಾಡಿದೆ, ಚೆಲ್ಲುದು ಯಾಕೋ ಅದು ಜರ ಇದು ಇರ್ತದ, ಮನ್ಯಾಗ ಸೋಸಿ ನೋಡ್ಕೊಂಡ್ಕೆ ನಾವು ಸ್ವಚ್ಛ ಮಾಡ್ಕೊಂತೀವಿ ಅಂತ ತೊಗೊಂಡೇವು ನಾವು.
ಹೌದ್ರಾ?
ಹ್ಞೂ.
ಮತ್ತೆ ಇದ್ರ ಬಿಟ್ಟು ಮತ್ತೇನು ತಂದ್ರಿ?
ಏನೂ ಇಲ್ಲಪ್ಪ, ಇಲ್ಲೇ ನೋಡಿ.
ಅಕ್ಕಿ ಮಾರಿರಲ್ರಿ ಮೊನ್ನೆ?
ಹಾಂ.
ಮೊನ್ನೆ ಅಕ್ಕಿ ಯಾರಿಗೆ ಕೊಟ್ರಿ?
ಅಕ್ಕಿ ಅಕ್ಕಿ ಯಾರಿಗೆ ಕೊಟ್ಟು?
ಹಾಂ, ಅಕ್ಕಿ ತೊಗೊಂಡು ಹೋಗೋದು ಇಲ್ಲಿ ವ್ಯವಹಾರ ಮಾಡೋದು ಎಲ್ಲ ವಿಡಿಯೋ ಅದ ನಮ್ಮ ಬದ್ಯಾಕ ರೀ.
ಅಕ್ಕಿ ಯಾರಿಗೆ ಕೊಟ್ಟಿಲ್ಲಪ್ಪ.
ಆ ಒಯ್ದ ಮನುಷ್ಯನೂ ಅವ್ನ ಹೆಸ್ರು ಗೊತ್ತದ ರೀ. ನೀವು ಯಾರಿಗೆ ಕೊಟ್ರೂ ಗೊತ್ತದ.
ಹ್ಞೂ.
ಸುಮ್ಮನೆ ಸುಳ್ಳು ಹೇಳ್ಬೇಡ್ರಿ. ಸುಳ್ಳು ಹೇಳೋದ್ರಿಂದ ಅರ್ಥ ಇಲ್ರಿ. ನೀವು ಕರೆಕ್ಟ್ ಹೇಳಿದ್ರಪ್ಪ ಅಂದ್ರೆ ಕಡೆ ಬಿಟ್ಟು ಹಾಳಾಗಿ ಹೋಗಿ ಬಿಟ್ಟು ಬಿಡ್ತಾನೆ.
ಅಕ್ಕಿ ಯಾರಿಗೆ ಕೊಟ್ಟಿಲ್ಲ. ಅಕ್ಕಿ ಇಲ್ಲೇ ಅದಾವಲ್ಲ ಅಕ್ಕಿ, ಇಲ್ಲೇ ಅದಾವ ಅಕ್ಕಿ.
ಎಲ್ಲಿ ಅಕ್ಕಿ ರೀ? ಮೊನ್ನೆ ಇಪ್ಪತ್ತು ಸಲ ಯಾರಿಗೆ ಕೊಟ್ರಿ ನೀವು?
ಇಪ್ಪತ್ತು ಸಲಿಗೆ ಯಾರಿಗೆ ಕೊಟ್ಟಿಲ್ಲ.
ಯಾರಿಗೆ ಕೊಟ್ಟಿಲ್ರ?
ಇಲ್ಲ.
ನೆನ್ಪು ಮಾಡ್ಕೋರಿ. ನೆನ್ಪು ಮಾಡ್ಕೊ ಅಂದ್ಮ್ಯಾಗ ಹಿಂದಾಡೆ ಶಿವಪುತ್ರ ನಾ ಮಾತಾಡೀನಿ ಜಾರಿನಿ ಅಂದ್ರೆ ನಾ ಕೇಳಲ್ರಿ. ಇದ್ದಕ್ಕಿದ್ದಂಗೆ ಹೇಳಿದ್ರಿ ಅಂದ್ರೆ ನಾ ಏನಾರ ಬಡಪ್ಪ ಇದೊಂದು ಸಲ ಕ್ಷಮೆ ಇರ್ತೈತಿ, ಮತ್ತೆ ಮುಂದೆ ಸಲ ನೋಡಮ್ಮ ಅನ್ನೋದು ಲೆಕ್ಕಕ್ಕೆ ಇರ್ತದೆ. ನೀವು ಕೊಟ್ರಿ, ಆದ್ರೆ ನೀವು ಮುಚ್ಚಿಟ್ರೆ ಮುಚ್ಚಂಗಿಲ್ಲ ರೀ. ನಾನು ಬರೀ ಬರೀ ಅಂತ ತಿಳ್ಕೊ, ನಾಳೆಗೆಲ್ಲ ಬೆಲಿಗೆ ಬರೋದೇ ಇದು.
ನೋಡಪ್ಪ ಯಪ್ಪ, ಏನಾರ ಆಯ್ತು ನೋಡಿ ಇಲ್ಲಿ.
ಹ್ಞೂ, ಹೆಂಗೆ ಮಾಡ್ತೀರಿ?
ಮತ್ತು ಏನು ಮಾಡೋದು, ಈಗ ಒಬ್ಬೊಬ್ರು ಇರ್ತೀವಿ ಮನ್ಯಾಗ, ಒಂದು ಜರ ಏನು ಅಂತಾವು ಮತ್ತು ಅವು ತಿಲ್ಲಾರ್ದು ಕೊಟ್ಟಿರ್ತೀವಿ ಬಿಡು. ಆದ್ರೆ
ಹ್ಞೂ, ಯಾರಿಗೆ ಕೊಟ್ರಿ?
ಯಾರಿಗೆ ಕೊಟ್ಟನೆ ನನಗೆ ತಲೆಗಿಲ್ಲ.
ಅದೇ ಯಾರಿಗೆ ಕೊಟ್ರೆ ಅವ್ರ ಹೆಸರು ಸಿದ್ಕೆ ಆದ್ರೆ ನಮ್ಮ ಹೆಸರು ಹೆಸರು ಎಲ್ಲ ಬಯೋಡೇಟಾ ಅದ ರೀ. ಅವ್ನು ಒಯ್ದು ಮನುಷ್ಯನ ಚಿತ್ರ ಅದ, ವಿಡಿಯೋ ಅದೆಲ್ಲ ಅದ ನಮ್ಮ ದೇಕ. ಅಟ್ಟಿರ್ಲಾರ ನಾನು ನಿಮ್ಮ ಸಾಲಿಗೆ ಮಾಹಿತಿ ಕೊಟ್ಟಿಲ್ಲ. ಅದೇ ಲಕ್ಷ್ಮಿ ಕೊಡ್ಬೇಕೈತಿ, ಹೆಬ್ಬಳವ್ರಿಗೆ ಕೊಡ್ಬೇಕೈತಿ. ನಾ ಎರಡೊಂದು ಸಲ ಕಲೆಕ್ಟ್ ಮಾಡಲ್ಲ ರೀ.
ಹ್ಯಾಂಗೆ ಮಾಡೋಸಿಪ್ಪ ಹಿಂಗೆ ಆಡಿದ್ರೆ ಹೆಂಗೆ ಹ್ಯಾಂಗೆ ಮಾಡಿ
ಐತ್ರಿ. ಯಾವ ಇವತ್ತು ಲಕ್ಷ್ಮಿ ಇರ್ಲಕ್ರಿ, ಇವತ್ತು ಅವ್ರು ಭೀಂಬಾಯಿನ ಇರ್ಲಕ್ರಿ. ಹೊರಗೆ ಕಂಡದ್ದು ಹೊರಗೆ ಬಿತ್ತು ಅಂದ್ರೆ ಬಿಡೋದು ಎಲ್ಲಿ ಬೇಕಾದ ಇರ್ಲಕ್ರಿ.
ಮತ್ತು ಹ್ಯಾಂಗೆ ಮಾಡಿ ಈ ಸರ್ ನಮ್ಮ ಮನೆ ಕಳ್ಸಿ ಬಿಡ್ತೀಯ.
ಯಾರು ರೀ ಅದು ಮನೆ ಕಳ್ಸೋದು ನಾನು ರೀ. ನಿಮ್ಮ ಅಧಿಕಾರಿಗೆ ನಾ ಗಂಟು ಬಿದ್ದನಪ್ಪ, ನಿಮ್ಮ ಮನೆ ಕಳಿಸ್ತಾರೋ ಅಥವಾ ಮನೆ ಬಿಡ್ತಾರೋ, ಅಲ್ಲಿ ಏನು ಅಲ್ಲೇ ಡ್ಯೂಟಿ ಮಾಡಕ್ಕೆ ಬಿಡ್ತಾರೋ ಅದು ಗೊತ್ತಿಲ್ಲ. ಹ್ಞೂ,
ಏನಾರು ಮಾಡಪ್ಪ, ಎಲ್ಲ ನಿನ್ನ ಕೂಡ ಐತೆ ನೋಡು, ನೋಡಿ ಹ್ಯಾಂಗೆ ಮಾಡ್ತೀನಿ ನೋಡು.
ಆಯಿತು.